ഏറ്റവും വലിയ ശക്തിയായി വരുന്ന തൊഴിലാളികളുടെ സംരക്ഷണം നിലനിർത്തുക, ആശാവർക്കർമാരെയും അംഗൻവാടി ജീവനക്കാരെയും സംരക്ഷിക്കുക, മണൽവാരൽ നിയമാനുസൃതമായി പുനരാരംഭിക്കുക, കള്ളുചെത്ത് തൊഴിലാളി മേഖലയെ സംരക്ഷിക്കുക, സ്കീം വർക്കേഴ്സിനെ സർക്കാർ ജീവനക്കാരായി അംഗീകരിക്കുക, പൊതുമേഖലയെ സംരക്ഷിക്കുക, മത്സ്യത്തൊഴിലാളികൾക്കുള്ള ഭവന ആവശ്യം കേരളത്തിൽ മുഴുവൻ പഞ്ചായത്ത് തലത്തിൽ നടത്തുന്ന കാൽനട പ്രചരണ ജാഥയാണ് ഈ വാഹനത്തിന് തൊട്ടു പിന്നാലെ കടന്നു വരുന്നത്. നമ്മുടെ ആവശ്യങ്ങൾക്ക് വേണ്ടിയുള്ള ഈ പദയാത്രയിൽ ഏവരും സഹകരിക്കണമെന്ന് വിനയത്തിന്റെ ഭാഷയിൽ അഭ്യർത്ഥിക്കട്ടെ. വിദ്യാഭ്യാസവും ആരോഗ്യ മേഖലയും മുൻപന്തിയിലാണെന്ന് എന്നും പൊതുസമൂഹത്തോട് വിളിച്ചു പറയുന്ന ഇടത് സർക്കാരിന്റെ ദുഷ്പ്രവൃത്തിയിലൂടെ അന്യസംസ്ഥാനങ്ങളെയും വിദേശ രാജ്യങ്ങളെയും ആശ്രയിക്കേണ്ടി വരുന്ന വിദ്യാർത്ഥികളുടെ നിസ്സഹായാവസ്ഥയും സർക്കാർ ആശുപത്രികൾ തകർന്ന് മരണത്തിലേക്ക് കൂപ്പുകുത്തുന്ന രോഗികളെയും നമുക്ക് വേദനയോടെ കാണേണ്ടി വന്നത് കഴിഞ്ഞ 9 വർഷക്കാലമായി തുടർച്ചയിലെ മുഴുവൻ പഞ്ചായത്ത് തലത്തിൽ എല്ലാ വാർഡുകളെയും കോർത്തിണക്കിക്കൊണ്ട് സെപ്റ്റംബർ 17-ന് ആരംഭിച്ച് ഒക്ടോബർ 14 വരെ നീണ്ടു നിൽക്കുന്ന പദയാത്രയാണ് ഈ വാഹനത്തിന് തൊട്ടു പിന്നാലെ കടന്നു വരുന്നത്. തോട്ടം തൊഴിലാളികൾക്ക് വാസയോഗ്യമായ വീടുകൾ നിർമ്മിച്ചു നൽകുക, അടഞ്ഞുകിടക്കുന്ന തോട്ടങ്ങൾ സർക്കാർ ഏറ്റെടുത്ത് പ്രവർത്തി.
ಭೋಪಾಲ್ ಎಂಬ ಸ್ಥಳದಲ್ಲಿ ಪ್ರಾರಂಭಗೊಂಡಂತಹ ಭಾರತೀಯ ಮಜ್ದೂರ್ ಸಂಘ ಇವತ್ತು ಭಾರತ ದೇಶದಲ್ಲಿಯೇ ಒಂದು ದೊಡ್ಡ ಸಂಘಟನೆಯಾಗಿ ಬೆಳೆದಿದೆ. ಇವತ್ತು ಕೇರಳ ಸರ್ಕಾರ ಮಾಡುವಂತಹ ಜನವಿರೋಧಿ ನೀತಿಗಳ ಎದುರಾಗಿ, ಕಾರ್ಮಿಕ ವಿರುದ್ಧವಾದಂತಹ ನೀತಿಗೆದುರಾಗಿ 38 ಅವಶ್ಯಗಳನ್ನು, ಅತ್ಯವಶ್ಯಗಳನ್ನು ಸರ್ಕಾರದ ಮುಂದಿಟ್ಟುಕೊಂಡು ಇವತ್ತು ಭಾರತೀಯ ಮಜ್ದೂರ್ ಸಂಘ ಎಲ್ಲ ಮುನಿಸಿಪಾಲಿಟಿ, ಕಾರ್ಪೊರೇಷನ್, ಪಂಚಾಯತ್, ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಪದಯಾತ್ರೆಯನ್ನು ಮಾಡಿಕೊಂಡು ಜನರಿಗೆ ಸರಿಯಾದ ರೀತಿಯಲ್ಲಿ ಸರ್ಕಾರ ಮಾಡುವ ಜನದ್ರೋಹ ಮನದಟ್ಟುವ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಕುಂಬಡಾಜೆ ಪಂಚಾಯತ್ ಸಮಿತಿಯ ಆಶ್ರಯದಲ್ಲಿ ಕಾಲ್ನಡಿಗೆ ಜಾಥಾ ಇಂದು ಬೆಳಿಗ್ಗೆ ಕುರುಂಜಿಕಟ್ಟೆಯಿಂದ ಜಿಲ್ಲಾ ಜತೆ ಕಾರ್ಯದರ್ಶಿಯಾದಂತಹ ಲೀಲಾಕೃಷ್ಣನ್ ಅವರಿಂದ ಉದ್ಘಾಟನೆಗೊಂಡು ಪ್ರಕಾಶ್ ಕುರುಂಜಿಕಟ್ಟೆ ಅವರ ಲೀಡರ್ಶಿಪ್ಪಿನಲ್ಲಿ ಜಾಥಾ ಲೀಡರ್ ಆಗಿ ಪ್ರಾರಂಭಗೊಂಡು ಮಾರ್ಪನಡ್ಕ, ಪೊಡಿಪ್ಪಳ್ಳ ಕೇಂದ್ರಗಳಲ್ಲಿ ಸ್ವಾಗತವನ್ನು ಸ್ವೀಕರಿಸಿಕೊಂಡು ಇದೀಗ ಏತಡ್ಕಕ್ಕೆ ತಲುಪಿದ್ದೇವೆ. ಇಲ್ಲಿಯ ಈ ಸಭಾ ಕಾರ್ಯಕ್ರಮಕ್ಕೆ ಸ್ವಾಗತ Yethadka ಯೂನಿಟ್ ಸಮಿತಿಯ ಕಾರ್ಯದರ್ಶಿ ಅಜಿತ್ Yethadka ಇವರಿಂದ.
ಕುಂಬಡಾಜೆ ಪಂಚಾಯತ್ ಸಮಿತಿಯ ನೇತೃತ್ವದಲ್ಲಿ ಕುರುಮುಜಿಕಟ್ಟೆಯಿಂದ ಪ್ರಾರಂಭಗೊಂಡ ಪಾದಯಾತ್ರೆಯು ಸಮಾರೋಪ ಕೇಂದ್ರವಾದ ಏತಡ್ಕಕ್ಕೆ ಬಂದು ತಲುಪಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸುವ ಅರುಣ ಕಡಕಳ ಇವರಿಗೆ ಸ್ವಾಗತಿಸ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಆಟೋ ಯೂನಿಯನ್ ಜಿಲ್ಲಾ ಅಧ್ಯಕ್ಷರಾದ ಶಿವರಾಮ ಪೆರ್ಲಾ ಇವರನ್ನು ಸ್ವಾಗತಿಸ್ತೇವೆ. ಬಿಎಂಎಸ್ ಜಿಲ್ಲಾ ಜತೆ ಕಾರ್ಯದರ್ಶಿ ಲೀಲಾಕೃಷ್ಣನ್ ಮುಳ್ಳೇರಿಯ ಇವರನ್ನು ಸ್ವಾಗತಿಸ್ತೇವೆ. ಹಾಗೂ ಜಾಥಾ ಕ್ಯಾಪ್ಟನ್ ಪ್ರಕಾಶ್ ಪಾವೂರು ಇವರನ್ನು ಸ್ವಾಗತಿಸ್ತೇವೆ. ಕುಂಬಡಾಜೆ ಪಂಚಾಯತ್ ಅಧ್ಯಕ್ಷರಾದ ನಾರಾಯಣ ಪದ್ಮಾರ್ ಇವರನ್ನು ಸ್ವಾಗತಿಸ್ತೇವೆ. ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶೈಲಜಾ ಭಟ್ ಇವರು ಆಗಮಿಸಿರ್ತಾರೆ, ಅವರಿಗೂ ಸ್ವಾಗತ. ಹಾಗೂ ವಾರ್ಡ್ ಸದಸ್ಯರಾದ ಶರ್ಮಾ ತಂಬು ಇವರನ್ನು ಸ್ವಾಗತಿಸ್ತೇವೆ. ಜಾಥಾ ಕ್ಯಾಪ್ಟನ್ಗೆ ಶಾಲು ಹೊದಿಸಿ ಸನ್ಮಾನಿಸಲು ಸುಧೀರ್ ಪಡಿಕಲ್ಲು ಇವರನ್ನು ಕೇಳಿಕೊಳ್ಳುತ್ತೇವೆ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷರೇ, ಅದೇ ರೀತಿ ಪಂಚಾಯತ್ ಸಮಿತಿ ಬಿಜೆಪಿಯ ಅಧ್ಯಕ್ಷರೇ ಹಾಗೂ ಈ ವಾರ್ಡಿನ ಸದಸ್ಯರೇ, ಜಿಲ್ಲಾ ಪಂಚಾಯತ್ ಸದಸ್ಯರೇ, ನೆರೆದಿರತಕ್ಕಂಥ ಎಲ್ಲ ಭಾರತೀಯ ಮಜ್ದೂರ್ ಸಂಘ ಮತ್ತು ಈ ಊರಿನ ಎಲ್ಲ ಕಾರ್ಯಕರ್ತ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ ನಮಸ್ಕಾರ. ಕೇರಳ ಸರ್ಕಾರದ ಜನನೀತಿ ವಿರೋಧವಾಗಿ ಕಳೆದ 14, 17 ನವೆಂಬರ್, ಸೆಪ್ಟೆಂಬರ್ 17 ವಿಶ್ವಕರ್ಮ ಜಯಂತಿ ದಿನದಂದು ಆರಂಭಗೊಂಡು ನಾಡು ನಮ್ಮ ಭಾರತೀಯ ಮಜ್ದೂರ್ ಸಂಘದ ಸ್ಥಾಪಕರಾದಂತಹ ಶ್ರೀ ದತ್ತೋಪಂತ್ ಠೇಂಗಡಿಜಿಯವರ ಸ್ಮೃತಿ ದಿನ ನಾಡ್ದು 14ನೇ ತಾರೀಕಿಗೆ. ಈ ಕಾಲಾವಧಿಯಲ್ಲಿ, ಒಂದು ತಿಂಗಳ ಈ ಕಾಲಾವಧಿಯಲ್ಲಿ ಇಡೀ ಕೇರಳದ ಪಂಚಾಯತ್, ಮುನ್ಸಿಪಾಲಿಟಿ, ಕಾರ್ಪೊರೇಷನ್ಗಳಲ್ಲಿ ಎಲ್ಲ ವಾರ್ಡ್ಗಳನ್ನು ಸಂಪರ್ಕಿಸುವ ರೀತಿಯಲ್ಲಿ ನಾವು ಈಗ ನಡೆಯುವಂತಹ ಕೇರಳ ಸರ್ಕಾರದ ಜನದ್ರೋಹ ವಿರೋಧಿ ನೀತಿಗೆ ಎದುರಾಗಿ ಕಾಲ್ನಡ ಜಾಥವನ್ನ ಮಾಡ್ತಾ ಇದ್ದೇವೆ. ಏನು ಈ ಜನದ್ರೋಹ ನೀತಿ ಅಂತ ಹೇಳಿದ್ರೆ, ನಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯ. ನಾವು ದಿನನಿತ್ಯ ಒಂದೊಂದು ಸ್ಥಾಪನೆಗಳಲ್ಲಿ ದುಡಿತಾ ಇದ್ದೇವೆ. ಅದರಲ್ಲಿ ಕ್ಷೇಮ ನಿಧಿಗೆ ಸೇರ್ತೇವೆ, ಕ್ಷೇಮ ನಿಧಿಯನ್ನು ಕಟ್ಟುತ್ತೇವೆ. ಎಲ್ಲ ಕಟ್ಟಿ ಆದ ಮೇಲೆ 60 ವರ್ಷ ಆದ ನಂತರ ರಿಟೈರ್ಮೆಂಟ್ ಬರ್ತದೆ. ಅದರ ಇಡೀ ಕೆಲವು ಆನುಕೂಲ್ಯಗಳು ಸಿಗ್ತದೆ. ಮೆಡಿಕಲ್ ಅಥವಾ ಇನ್ನಿತರ ನಮ್ಮ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಇಂಥದ್ದೆಲ್ಲ ಸಿಗ್ತದೆ. ಇದೆಲ್ಲವೂ ಕೂಡ ಈಗ ಬಹಳ ವಿರಳವಾಗಿದೆ. ಎಲ್ಲಿಯೂ ಕೂಡ ಸರಿಯಾದ ರೀತಿಯಲ್ಲಿ ಪೆನ್ಷನ್ಗಳು ಸಿಗ್ತಾ ಇಲ್ಲ. ನಿರ್ಮಾಣ ತೊಯಿಲಾಳಿ ಯೂನಿಯನ್ಗಳಿಗೆ ಸರಿಯಾದಂತಹ ರೀತಿಯಲ್ಲಿ ಪೆನ್ಷನ್ಗಳು ಸಿಗ್ತಾ ಇಲ್ಲ. ರಿಟೈರ್ಮೆಂಟ್ ಆದ ನಂತರ ನಾವು ಕಟ್ಟಿದ ಹಣವೂ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಅದೇ ರೀತಿ ಆರೋಗ್ಯ ಮೇಖಲೆಯಲ್ಲಿ, ಎಲ್ಲ ಮೇಖಲೆಯಲ್ಲಿ ಕೂಡ ಹಗರಣಗಳು, ಅದೇ ರೀತಿ ಜನದ್ರೋಹ ನೀತಿಯನ್ನು ಅನುಸರಿಸಿಕೊಂಡು ಬರುವುದರ ಎದುರಾಗಿ ನಾವು ಇವತ್ತು ಈ ಕಾಲ್ನಡ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ 9 ವರ್ಷದಿಂದ ಈಚೆಗೆ ಕೇರಳವನ್ನು ಆಳಿಕೊಂಡು ಬಂದಂತಹ ಪಿನರಾಯಿ ವಿಜಯನ್ ಸರ್ಕಾರ ತನ್ನದೇ ಆದಂತಹ ಏಕಪಕ್ಷೀಯವಾದಂತಹ ಧೋರಣೆಯನ್ನು ಮುಂದಿಟ್ಟುಕೊಂಡು ಆಡಳಿತೆಯನ್ನು ಮಾಡ್ತಾ ಇದೆ. ಇದರಲ್ಲಿ ಯಾರೂ ಕೂಡ ಯಾರ ಮಾತನ್ನು ಕೇಳದ ರೀತಿಯಲ್ಲಿ ನಾನೇ ಒಬ್ಬ ರಾಜ, ಇಡೀ ದೇಶವೇ ನನ್ನ ಕೈಯಲ್ಲಿ, ಕೇರಳ ಎಂಬುದೊಂದು ದೇಶವೇ ಬೇರೆ ಅನ್ನುವಂತಹ ರೀತಿಯಲ್ಲಿ ವರ್ತಿಸಿಕೊಂಡು ಆಡಳಿತವನ್ನು ಮಾಡ್ತಾ ಇದ್ದಾರೆ. ನಾವು ವಿಕಸನದ ಬಗೆಯಲ್ಲಿ ಮಾತಾಡುವುದಿದ್ರೆ ಕೇಂದ್ರ ಸರ್ಕಾರದ ಕೆಲವು ವಿಕಸನದಿಂದ ಮಾತ್ರ ವಿಕಸನ ಆಗಿದೆ ಅಷ್ಟೇ ಹೊರತು ಕೇರಳ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿಯನ್ನ ನಾವು ಇಲ್ಲಿ ಕಾಣ್ತಾ ಇಲ್ಲ. ಹೇಳ್ತಾರೆ ನ್ಯಾಷನಲ್ ಹೈವೇಯನ್ನು ನಾವು ಮಾಡಿದ್ದೇವೆ, ಅದೇ ರೀತಿ ಮೆಡಿಕಲ್ ಕಾಲೇಜಿನಲ್ಲಿ ನಾವು ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಸವಲತ್ತುಗಳನ್ನು ಕೊಡಲಿಕ್ಕೆ ನಾವು ಮುಂದಾಗಿದ್ದೇವೆ ಅಂತೆಲ್ಲ ಹೇಳ್ತಾರೆ. ಇಂಥ ಇದೆಲ್ಲ ಬಂದಿರುವಂತದ್ದು ನಮ್ಮ ಕೇಂದ್ರ ಸರ್ಕಾರದ ಫಂಡಿಂದ. ಕೇರಳ ಸರ್ಕಾರದಲ್ಲಿ ಯಾವುದೇ ಫಂಡ್ ಇಲ್ಲ, ಇದ್ದಂತಹ ಫಂಡ್ಗಳನ್ನೆಲ್ಲ ದೋಚಿ ಹೋಗಿ ಆಗಿದೆ. ಕೇರಳ ಸರ್ಕಾರದಲ್ಲಿ ಫಂಡ್ ಇಲ್ಲದೆ ಈಗ ಕೊನೆಯ ಹಂತಕ್ಕೆ ಮುಟ್ಟಿ ಮುಟ್ಟಿ ನಮ್ಮ ದೇವಸ್ಥಾನದ ಖಜಾನೆಯನ್ನ ಲೂಟಿ ಮಾಡುವ ಸ್ಥಿತಿಯಲ್ಲಿ ಮುಟ್ಟಿ ಲೂಟಿ ಮಾಡಿ ಆಗಿದೆ. ಅದರ ವಿಜಿಲೆನ್ಸ್ ರಿಪೋರ್ಟ್ಗಳು ದಿನದಿಂದ ದಿನಕ್ಕೆ ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಬರ್ತಾ ಇದೆ, ಆಶ್ಚರ್ಯಕರ ರೀತಿಯಲ್ಲಿ ಬರ್ತಾ ಇದೆ. ಚಿನ್ನವನ್ನು ಕೊಂಡೋಗಿದ್ದಾರೆ, ತನ್ನದ ಚಿನ್ನದ ದ್ವಾರಪಾಲಕ ವಿಗ್ರಹಗಳು ಅದು ಚೆಂಬಿನದ್ದು. ಇಂತಹ ರೀತಿಯಲ್ಲಿ ಅಪಪ್ರಚಾರ ಮಾಡಿಕೊಂಡು ತಮ್ಮ ಸ್ವಂತ ಕಾರ್ಯಕ್ರಮಗಳಿಗೆ ಉಪಯೋಗಿಸುವಂತಹ ರೀತಿಯಲ್ಲಿ ಈಗಿನ ಸರ್ಕಾರ ಮುಂದುವರಿತಾ ಇದೆ.
പ്രിയമുള്ളവരെ, എല്ലാവർക്കും നമസ്കാരം. ഈ കേരള സർക്കാരിന്റെ ജനദ്രോഹ നയങ്ങൾക്കെതിരെ ഭാരതീയ മസ്ദൂർ സംഘം കേരളത്തിലെ മുഴുവൻ പഞ്ചായത്തുകളിലും നടത്തിവരുന്ന ഈ പദയാത്രയുടെ സമാപന പരിപാടിയുടെ അധ്യക്ഷ ശ്രീമതി അരുണ ചേച്ചി, ഈ പരിപാടിയിൽ പങ്കെടുത്ത ജില്ലാ പഞ്ചായത്ത് അംഗം ശ്രീമതി ശൈലജ ഭട്ട് അവർകളെ, ഈ ഗ്രാമപഞ്ചായത്ത് അംഗം കൃഷ്ണ ശർമ്മ അവർകളെ, ഈ പരിപാടിയിൽ സംബന്ധിച്ച സമാപന പ്രസംഗം നടത്തിയ ഓട്ടോറിക്ഷ മസ്ദൂർ സംഘത്തിന്റെ ജില്ലാധ്യക്ഷൻ ശിവരാമ പെർള അവർകളെ, ഭാരതീയ മസ്ദൂർ സംഘത്തിന്റെ മുള്ളേരിയ മേഖലാ സെക്രട്ടറി ശ്രീ സദാശിവ, കുമ്പളാജ പഞ്ചായത്ത് അധ്യക്ഷൻ നാരായണ പത്മാർജി, ഈ ജാഥ ക്യാപ്റ്റനും കുമ്പളാജ പഞ്ചായത്ത് ഭാരതീയ മസ്ദൂർ സംഘത്തിന്റെ സെക്രട്ടറിയുമായ പ്രകാശേട്ടൻ, ഇവിടെ രാവിലെ പൊടിപ്പള്ള മുതൽ ഈ കൊടുംവെയിലിൽ നമ്മളോടൊപ്പം പദയാത്രയിൽ അണിചേർന്ന ഭാരതീയ മസ്ദൂർ സംഘത്തിന്റെ കർമ്മധീരരായ പ്രവർത്തകരെ, ഏത്തടുക്കയിലെ നല്ലവരായ നാട്ടുകാരെ, എല്ലാവർക്കും നമസ്കാരം. ഇന്ന് ഈ പദയാത്ര സംഘടിപ്പിക്കാനുണ്ടായ കാരണങ്ങളെക്കുറിച്ച് പ്രാസംഗികൻ ശിവരാമേട്ടൻ വിശദമായി തന്നെ പറഞ്ഞു കഴിഞ്ഞിരുന്നു. കേരളത്തിലെ മുഴുവൻ പഞ്ചായത്തുകളിലും കോർപ്പറേഷനുകളിലും കേരളത്തിലെ ഉത്തരവാദിത്തപ്പെട്ട തൊഴിലാളി പ്രസ്ഥാനം എന്ന നിലയിൽ ഭാരതീയ മസ്ദൂർ സംഘം നടത്തിവരുന്ന സമരങ്ങൾ അതിവിജയകരമായി നടന്നുകൊണ്ടിരിക്കുകയാണ്. കേരള സർക്കാർ ഇന്ന് കേരളത്തിലെ തൊഴിലാളികളോട് കാണിച്ചു കൂട്ടുന്ന തോന്നിവാസങ്ങൾക്കെതിരെ, ചുരുക്കി പറഞ്ഞാൽ ഈ പരിസര പ്രദേശങ്ങളിൽ ഏറ്റവും കൂടുതൽ കർഷക തൊഴിലാളികളും നിർമ്മാണ തൊഴിലാളികളും ജോലി ചെയ്യുന്ന പ്രദേശമാണ് Yethadka. ചില ദിവസങ്ങളിൽ, എല്ലാ ദിവസങ്ങളിലും ചില ആളുകളുടെ ഫോൺ കോൾ നമുക്ക് വരാറുണ്ട്. നമുക്ക് പെൻഷൻ ലഭിച്ചില്ല, തൊഴിലാളികൾക്ക് ആനുകൂല്യങ്ങൾ കൊടുത്ത് ഇന്ന് ആനുകൂല്യം കിട്ടിയില്ല. ഒരു കർഷക തൊഴിലാളി പ്രസവാനുകൂല്യം 15,000 രൂപയാണ് ഒരു കർഷക തൊഴിലാളികൾക്ക്, സ്ത്രീ തൊഴിലാളികൾക്ക് 15,000 രൂപ കിട്ടുന്നത്. ആ സ്ത്രീയുടെ പ്രസവാനുകൂല്യം കിട്ടണമെങ്കിൽ കുഞ്ഞ് അംഗനവാടിയിലോ ഒന്നാം ക്ലാസ്സിലോ പഠിക്കണം. ഒരു 5-6 വർഷം കഴിയണം പ്രസവാനുകൂല്യം കിട്ടണമെങ്കിൽ. അങ്ങനെ എല്ലാ ആനുകൂല്യങ്ങളും, വിദ്യാഭ്യാസ ആനുകൂല്യങ്ങളായാലും ചികിത്സാധന സഹായമായാലും എല്ലാം തന്നെ. നിർമ്മാണ തൊഴിലാളി മേഖലയിൽ മുമ്പൊക്കെ ഒരു മാസത്തിനകം കിട്ടിയിരുന്ന ആനുകൂല്യങ്ങൾ ഇന്ന് 1.5 വർഷമായും കൊടുക്കാതെ ബോർഡിൽ കെട്ടിക്കിടക്കുകയാണ്.
ಆತ್ಮೀಯರೇ, BMSನ ಪದಯಾತ್ರೆಯ ಸಮಾಪನ ಈ ಸಭೆಯಲ್ಲಿ ಆಗಮಿಸಿದಂತಹ, ವೇದಿಕೆಯಲ್ಲಿ ಆಸೀನರಾದಂತಹ ಈ ಕಾರ್ಯಕ್ರಮದ ಈ ಏರಿಯಾದ ಅಧ್ಯಕ್ಷರಾದಂತಹ ಅರುಣ ಅವರೇ ಹಾಗೂ ವೇದಿಕೆಯಲ್ಲಿ ಆಸೀನರಾದಂತಹ ಗಣ್ಯರೇ, ಇಲ್ಲಿ ಸೇರಿದಂತಹ ಆತ್ಮೀಯರೇ, 38 ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಬೇಕಾಗಿರುವ ಆವಿಷಗಳನ್ನು ಹೇಳಿಕೊಂಡು ಆಗಮಿಸಿದಂತಹ ಈ ಪಾದಯಾತ್ರೆಗೆ ಪ್ರತಿಯೊಂದು ನಾಗರಿಕರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಕೇರಳ ಸರ್ಕಾರದಿಂದ ಎಷ್ಟೆಲ್ಲ ಕಷ್ಟಗಳು ಅನುಭವಿಸ್ತಾ ಇದ್ದೇವೆ ಅಂದರೆ, ಈಗ GST ಬಹಳಷ್ಟು ಬೇರೆ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ರೀತಿಯ ಕಡಿತ ಮಾಡಿದ್ದಾರೆ. ಆದರೆ ಕೇರಳದಿಂದ ಕಡಿತ ಮಾಡುವಂಥದ್ದು ಒಂದು ಕೂಡ ಆಗಲಿಲ್ಲ. 12% ಇದ್ದದ್ದು 5% ಆಯಿತು, 5% ಇದ್ದದ್ದು 0% ಮಾಡಿದ್ದಾರೆ. ಈಗ ನಾವು ಪ್ರತಿಯೊಬ್ಬರು ಉಪಯೋಗ ಮಾಡುವಂತಹ ಹಾಲು, ಹಾಗೆ ಹಲವು ನಾವು ನಿತ್ಯೋಪಯೋಗ ವಸ್ತುಗಳ GST ಕಡಿತವಂದೇ ನಮ್ಮ ಕೇರಳದಲ್ಲಿ ಒಂದು ಪೈಸೆ ಕೂಡ ಕಡಿಮೆ ಮಾಡಲಿಲ್ಲ.
ಕೇರಳ ರಾಜ್ಯ ಸರ್ಕಾರದ ಜನವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನೀತಿಗೆ ಎದುರಾಗಿ ಭಾರತೀಯ ಮಜ್ದೂರ್ ಸಂಘ ಕೇರಳ ರಾಜ್ಯದ ವಿವಿಧ ಪಂಚಾಯತ್ಗಳಲ್ಲಿ ನಡೆಸುವಂತಹ ಈ ಕಾಲ್ನಡ ಜಾಥೆಯ ಕುಂಬಡಾಜೆ ಪಂಚಾಯತ್ನ ಸಮಾಪನಾ ಸಮಾವೇಶದಲ್ಲಿ ನಾವಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಅರುಣ ಅವರೇ, ಅದೇ ರೀತಿ ಕಾಸರಗೋಡು ಜಿಲ್ಲಾ ಪಂಚಾಯತ್ ಎಡನೀರು ಡಿವಿಷನ್ ಸದಸ್ಯರಾದಂತಹ ನಮ್ಮವರೇ ಆದಂತಹ ಶೈಲಜಕ್ಕನವರೇ, ಅದೇ ರೀತಿ BMSನ ಅನ್ಯೋನ್ಯ ಜವಾಬ್ದಾರಿ ಇರುವಂತಹ ನೇತಾರರೇ ಮತ್ತು ಈ ಸಮಾಪನಾ ಸಮಾವೇಶದಲ್ಲಿ ಇಲ್ಲಿ ಬಂದು ಸೇರಿದಂತಹ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಸಹೋದರ ಸಹೋದರಿಯರೇ ಮತ್ತು ಮಕ್ಕಳೇ, ತೆಂಗಡ್ಜಿಯವರು BMS ಅನ್ನ ಪ್ರಾರಂಭ ಮಾಡುವಾಗ ಏನೊಂದು ಕನಸು ಅವರಿಗಿತ್ತು, ಆ ಕನಸು ಕಳೆದ 10 ವರ್ಷಗಳಿಂದ ನನಸಾಗ್ತಾ ಉಂಟು. ನಮ್ಮ ದೇಶ ಇಡೀ ವಿಶ್ವದಲ್ಲಿ 10-11 ವರ್ಷಗಳ ಹಿಂದೆ 13-14ನೇ ಆರ್ಥಿಕ ಪರಿಸ್ಥಿತಿಯ ದೇಶವಾಗಿತ್ತು. ಇವತ್ತು ನಮ್ಮ ದೇಶ ವಿಶ್ವದಲ್ಲಿ 4ನೇಯ ಆರ್ಥಿಕ ಶಕ್ತಿಯುತ ಹೊಂದಿದಂತಹ ದೇಶವಾಗಿ ಮಾರ್ಪಾಡಾಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸಂಘಟಿತವಾದಂತಹ ಸಂಘಟನೆಯಿಂದ ಬಂದು ಆ ಸಂಘಟನೆಯ ಸಂಸ್ಕಾರವನ್ನು ಪಡೆದು ಆ ಸಂಸ್ಕಾರವನ್ನು ತನ್ನಲ್ಲಿ ಮೈಗೂಡಿಸಿಕೊಂಡು ಆ ಸಂಸ್ಕಾರದ ಧ್ಯೇಯ ಏನಿದೆಯೋ, ಆ ಸಂಘಟನೆಯ ಸಂಸ್ಕಾರ ಏನಿದೆಯೋ ಅದನ್ನ ತಾನು ಜೀವನದಲ್ಲಿ ಪಾಲಿಸುತ್ತಾ ಇನ್ನೊಬ್ಬರಿಗೆ ಅದನ್ನು ತಿಳಿ ಹೇಳುತ್ತಾ ನಮ್ಮ ಸಮಾಜವನ್ನ, ನಮ್ಮ ದೇಶವನ್ನ ಕಳೆದ 20-25 ವರ್ಷಗಳಿಂದ ರಾಜ್ಯ ಸಮೇತ ಇರುವಂತಹ ದೇಶವನ್ನ ಆಳ್ವಿಕೆ ನಡೆಸುತ್ತಾ ಇರುವಂತಹ ನಮ್ಮ ನೆಚ್ಚಿನ ನೇತಾರರು, ಅದೇ ರೀತಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಈ ಸಂದರ್ಭ ಅವರನ್ನ ಯಾಕೆ ನೆನಪಿಸ್ತೇನೆ ಅಂತ ಹೇಳಿದ್ರೆ, ಇದು ರಾಜಕೀಯ ಸಮಾವೇಶ ಅಲ್ಲ. ಒಬ್ಬ ಕಾರ್ಯಕರ್ತ ಹೇಗಿರಬೇಕು ಎಂಬುದನ್ನ ತನ್ನ ಜೀವನದಲ್ಲಿ ಪ್ರಾಯಶಃ ಮಾಡಿಕೊಂಡಿದ್ರೆ ಅದು ನಮ್ಮ ಈಗಿನ ಪ್ರಧಾನಿಗಳು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಯಾಕೆಂತ ಹೇಳಿದ್ರೆ, ಒಬ್ಬ ಕಾರ್ಯಕರ್ತರ ನೋವು ಏನು, ಆ ನೋವಿಗಿರುವಂತಹ ಪರಿಹಾರ ಏನು ಎಂಬುದನ್ನು ಮನಗಂಡು ಬೇರೆ ಬೇರೆ ನೂರಾರು ಸ್ಕೀಮ್ಗಳನ್ನ ಶ್ರಮಿಕ ವರ್ಗದವರಿಗೆ ನೂರಾರು ಸ್ಕೀಮ್ಗಳನ್ನ ತಂದು ಇವತ್ತು ದೇಶದ ಪ್ರಗತಿಗೆ ಕಾರಣವಾಗಿದೆ.